ನಿನ್ಗೇನ್ ಮಾನ ಮರ್ಯಾದೆ ಇಲ್ವಾ? ನಾನು ಕಷ್ಟಪಟ್ಟು ಕೂಲಿ ಹೋಗಿ ದುಡ್ದಿರೋ ದುಡ್ನಾಗೆ ಹಿಂಗೆ ಚೆನ್ನಾಗಿ ಹೊಟ್ಟೆ ಬಿರಿಯ ತಕನ ತಿಂತಾ ಇದೆಯಲ್ಲ, ಕೋಳಿ ಸಾರು ಕುರಿ ಸಾರ್ನಾಗು ಬಂದು ನಾಚಿಕೆ ನಿನ್ಗೆ? ಹಾ? ಗಂಗಿ, ನೀನೇನೆ ಇಲ್ಲಿ? ನೀನ್ ಯಾಕೆ ಬಂದಿ ಇಲ್ಲಿಗೆ? ಯಾಕೆ ಅಂದ್ರೆ ನಿನ್ ಮೈಯಾಗಿರೋ ನೀರ್ ಇಳಿಸ್ಬೇಕು ಅಂತ ಹೇಳಿ ಬಂದಿದ್ದೀನಿ. ಹಾ? ನಿನ್ಗೇನಾದ್ರೂ ಒಂದಿಷ್ಟಾದ್ರೂ ಮಾನ ಮರ್ಯಾದೆ ಇದ್ದಿದ್ರೆ ಇಂಥ ಕೆಲಸ ಮಾಡ್ತಿದ್ದ ನೀನು? ಹಾ? ಎಲ್ ತಿಂಬ ಕೆಲಸ ಮಾಡ್ತೀಯಲ್ಲ, ನಾಚಿಕೆಗಲ್ಲ ನಿನ್ಗೆ ಇಷ್ಟು ದೊಡ್ಡ ವಯಸ್ಸಾದ್ರೂ? ಏನೇ ಏನು ಇಲ್ಲಿಗಾನ ಹುಡುಕೊಂಬಂದು ಏನು ನನ್ನ ಮರ್ಯಾದೆ ಕಳೀತಾ ಇದ್ಯಾ? ಮುಚ್ಕೊಂಡು ದುಡ್ಡು ಕೊಟ್ಟು ಹೋದ್ರೆ ಸರಿ ಇವಾಗ. ಹಾ, ನಿನಗೆ ಮರ್ಯಾದೆ ಐತಾ? ಮರ್ಯಾದೆ ಐತಾ ಹೇಳು ಮೊದ್ಲು. ಕೂಲಿ ಬಾ ಅಂತಂದ್ರೆ ಕೂಲಿನೂ ಬರಲ್ಲ, ಮನೆಗೆ ಕೆಲಸ ಮಾಡು ಅಂತಂದ್ರೆ ಮನೆ ಕೆಲಸನೂ ಮಾಡಲ್ಲ. ಅಂತದ್ರಾಗೆ ನಾನ್ ಕೂಲಿ ಹೋಗಿರೋ ದುಡ್ಡನ್ನ ಇಸ್ಕೊಂಬಂದು ಹಿಂಗೆ ಬೇಕಾ ಬಿಟ್ಟು ತಿಂತಾ ಇದೆಯಲ್ಲ ಹಂದಿ ತಿಂದಂಗೆ, ನಾಚಿಕೆ ಆಗಲ್ವಾ ನಿನ್ಗೆ? ಥೂ.
ಅಯ್ಯೋ, ಇದೇನಪ್ಪ ಇದು? ಸಾವ್ಕಾರ ಸಿದ್ದಪ್ಪವ್ರ ಹೆಂಡ್ತಿನ ಹಿಂಗ್ ಬೈತೈತೆ ಈ ಅಮ್ಮ? ಯಾರಿದು ಹಿಂಗ್ ಬೈತೈತೆ ಒಂದಿಷ್ಟನ್ನು ಮರ್ಯಾದೆ ಕೊಡ್ದಂಗೆ? ಅಲ್ಲಮ್ಮ, ಯಾರು ನೀನು? ಯಾಕೆ ಹಿಂಗೆ ಇವ್ರನ್ನ ಹಿಂಗ್ ಬೈತಾ ಇದ್ಯಾ? ಏನ್ ಮಾಡಿರು ಇವರು ಅಂತ ಕೆಲ್ಸನ? ಯಾಕೆ ಇವ್ರದ್ದು ಕೈಯಾಗಿದ್ದಿದ್ದ ದುಡ್ಡು ಯಾಕೆ ಕಿತ್ಕೊಂಡೆ ನೀನು? ಹಾಂ, ನೀನು ಯಾರು ನೀನು ಇಷ್ಟಕ್ಕೂ?
ನಾನು ಈ ಅಮ್ಮನ ಸೊಸೆ. ಹಾ, ಈ ದುಡ್ಡು ನನಗೆ ಸೇರ್ಬೇಕಾಗಿರೋ ದುಡ್ಡು, ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಇದು. ಹಿಂಗೆ ಬೇಕಾ ಬಿಟ್ಟು ತಕೊಂಬಂದು ಹೋಟ್ಲಾಗೆ ಎಮ್ಮೆ ತಿಂದಂಗೆ ತಿಂದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ?
ಆ, ಏನಮ್ಮ ಹೇಳ್ತಾ ಇದ್ಯಾ? ಇವರು ನಿನ್ ದುಡ್ಡ ಕದ್ಕೊಂಬಂದು ತಿಂತಾ ಇದ್ದಾರಾ? ಇದೇನಮ್ಮ ಹಿಂಗ್ ಬೈತಾ ಇದ್ಯಾ? ಅಲ್ಲ, ಇವ್ರು ಯಾರು ಗೊತ್ತಾ ನಿನಗೆ?
ನಿಮಗೇನ್ ಗೊತ್ತು ಇವ್ರು ಯಾರು ಅಂತನಾ? ಹಾ?
ಹ್ಞೂ, ಇವರು ಅದೇ ಆ ರಾಮನಹಳ್ಳಿ ಸಾವ್ಕಾರ ಸಿದ್ದಪ್ಪರಿಲ್ವೇ, ಅವ್ರ ಹೆಂಡ್ತಿ ಇವರು. ಅವ್ರನ್ನ ನೀನು ಹಿಂಗೆ ಬಾಯಿಗೆ ಬಂದಂಗೆ ಬೈತಿಯಲ್ಲಮ್ಮ. ಅವರು ಊರಿಗೆ ದೊಡ್ಡ ಸಾವ್ಕಾರರು ಗೊತ್ತಾ? ಹಾಂ.
ಅಯ್ಯಯ್ಯೋ, ಈ ವಿಷಯ ಇವಾಗ ಇವಾಗ ಹೇಳ್ಬೇಕಾಗಿತ್ತಾ? ಅಯ್ಯೋ, ಈ ವಿಷಯ ಏನಾದ್ರೂ ಕಾಳಮ್ಮರಿಗೆ ಗೊತ್ತಾದ್ರೆ ಏನ್ ಮಾಡ್ತಾರೋ ಏನೋ ನನ್ನ ದೇವ್ರೇ. ಅಯ್ಯಯ್ಯೋ, ಸರಿಯಾಗಿ ಸಿಗಕ್ಕೆ ಬಿಟ್ನಲ್ಲಪ್ಪ ಈ ಗಂಗಿತಾಗೆ. ಇಲ್ಲಿಗೆ ಬರ್ತಾಳೆ ಇವಳು ಅಂತಾನ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಹಾ, ನಾನು ಇಲ್ಲಿಗೆ ಬಂದಿರೋ ವಿಷಯನ ಇವಳಿಗೆ ಯಾರು ಹೇಳಿರು? ಹಾ, ಏನೋ ಏನ್ ಹೇಳ್ತಾ ಇದೀಯ ನೀನು? ಇವರು ಸಾವ್ಕಾರ ಸಿದ್ದಪ್ಪ ಹೆಂಡ್ತಿನ? ಹಾ, ನಿನ್ಗೆ ಯಾರು ಹೇಳಿರು ಹಂಗಂತಾನ? ಅಯ್ಯೋ ಗಂಗಿ, ಯಾರೋ ಹೇಳಿರ್ತಾರೆ ಬಿಡು. ಸರಿಯಾಗಿ ತಿಳ್ಕೊಂಡ್ರೆ ಇವಣ್ಣ ಏನೇನೋ ಹೇಳ್ತೈತಿ. ಅವಣ್ಣನ ಮಾತಿಗೆ ನೀನೇನ್ ತಲೆ ಕೆಡಿಸ್ಕೋಬೇಡ. ನಡಿ ನಡಿ ಹೋಗ ನಾವು. ಹ್ಞೂ, ಮಾತಕ್ ಹೋಗಿ ಅದೇನಿದ್ರು ಮಾತಾಡೋಣ ನಡಿ. ಇಲ್ಲಿ ಏನು ಮಾತಾಡೋದ್ ಬೇಡ, ಸುಮ್ಮನೆ ಯಾಕೆ ಇಲ್ಲಿ ನಿಂತ್ಕೊಂಡು ಗುದ್ದಾಡಿ ನಮ್ಮ ಮರ್ಯಾದೆ ನಾವೇ ತಕೊಂಬೋದು ಹೇಳು. ನಡಿ ನಡಿ ಹೋಗ ನಾವು.
ಎಲ್ಲಿಗಮ್ಮ ಹೋಗ್ತೀಯಾ, ಎಲ್ಲಿಗೆ ಹೋಗ್ತೀಯಾ ಅಂತಾನ? ಹಾಂ, ಅಲ್ಲ, ಚೆನ್ನಾಗಿ ಗಂಟ್ಲಿಗತ್ತ ತಿಂದಲ್ಲ ಎರಡೆರಡು ಪ್ಲೇಟು, ಪುಲ್ಲೂಟ ಪುಲ್ಲೂಟ ಅಂತಿದ್ದಂಗೆನೆ ಎರಡೆರಡು ಪ್ಲೇಟ್ ತಿಂದಲ್ಲ, ದುಡ್ಡು ಕೊಡೋದು ಬೇಡವಾ ಈಗ? ದುಡ್ಡು ಕೊಡ್ದಲ್ಲೇ ನಾಲೇನೆ ಹೋಗೋಣ ಅಂತಾನ ಹೊರ್ಟಿದ್ಯಾ? ಮೊದಲು ದುಡ್ಡು ಕೊಟ್ಟು ಹೋಗು. ಹಾಂ.
ಲೇ ಗಂಗಿ, ಕೊಡೆ ಇಲ್ಲಿ. ಅದ್ರಾಗೆ 35 ರೂಪಾಯಿ ಕೊಡಿಲಿ. ನಾನು ತಿಂದಿರೋದ್ನ ದುಡ್ಡು ಕೊಟ್ಟು ಮಂತಕ್ ಹೋಗಿ ಅದೇನಿದ್ರು ಮಾತಾಡೋಣ. ಇಲ್ಲಿ ಗುದ್ದಾಡೋದ್ ಬೇಡ, ನಾಲ್ಕು ಜನ ನೋಡಿದ್ರೆ ತಪ್ಪು ತಿಳ್ಕೊಂತಾರೆ, ಇದೇನಪ್ಪ ಇದು ಅತ್ತೆ ಸೊಸೆ ಹಿಂಗ್ ಗುದ್ದಾಡ್ತಾರೆ ಅಂತ. ಕೊಡಿಲಿ ದುಡ್ಡ, ಈ ಅಣ್ಣಗೆ ಕೊಡೋಣ. ನಿನ್ ದುಡ್ಡ ನಾನೆಲ್ಲನ ಕೊಡ್ತೀನಿ ನಿನಗೆ ಮಂತಕ್ ಹೋದಾಗ. ಕೊಡೆ ಇಲ್ಲಿ. ಹಾ, ಬಂದ್ಬಿಡು ಹಂಗೇನೆ. ಅಲ್ಲ, ಇದೇನು ನೀನ್ ಕಷ್ಟಪಟ್ಟು ದುಡ್ದಿರೋ ದುಡ್ಡ? ನೀನ್ ಕಷ್ಟಪಟ್ಟಿರೋ ದುಡ್ಡಾದ್ರೆ ನೀನ್ ಹೆಂಗಾದ್ರೂ ತಿನ್ಕೋ, ನನಗೇನಾಗ್ಬೇಕಾಗೈತಿ? ನಾನಂತೂ 1 ರೂಪಾಯಿನೂ ಕೊಡಲ್ಲ. ಹಾ.
ಏನ್ರಮ್ಮ, ಈ ಅಮ್ಮ ತಿಂಬತಕ ತಿಂದೈತಿ, ದುಡ್ಡು ಕೊಡಕ್ ಬಂದಾಗ ನೀನು ಬಂದು ಹಿಂಗೆ ಕಿತ್ಕೊಂಡು ಹಿಂಗೆಲ್ಲ ಗಲಾಟೆ ಮಾಡ್ತಾ ಇದೆಯಲ್ಲ, ಹಾಂ? ಏನ್ ನಿಮ್ಮಿಬ್ರು ಕತೆ?
ಆ, ತಿಂದಿರೋರು ಅವ್ರ ತಾನೆ, ಅವ್ರನ್ನೇ ಕೇಳ್ಕ. ಇದು ನನ್ ದುಡ್ಡು, ನನ್ ದುಡ್ಡು ಕದ್ಕೊಂಬಂದವ್ರೆ ಇವ್ರು. ಹಾ, ನಾನ್ ಕೊಡಲ್ಲ. ಇಷ್ಟಕ್ಕೂ ಇವ್ರು ಸಾವ್ಕಾರ ಸಿದ್ದಪ್ಪ ಅವ್ರ ಹೆಂಡ್ತಿ ಅಂತ ಹೇಳಿ ನಿಮ್ಗೆ ಯಾರು ಹೇಳಿರು?
ಇನ್ಯಾರು ಹೇಳ್ತಾರೆ? ಈ ಅಮ್ಮನೇ ಹೇಳಿದ್ದು. ನಮ್ಮ ಹೋಟ್ಲ್ ತಕ ಬಂದಾಗ ನೀವು ಯಾರು ನೀನು ನೋಡಿಲ್ವಲ್ಲ ಅಂತ ಕೇಳಿದಕ್ಕೆ, ಈ ಊರಿ ರಾಮನಹಳ್ಳಿ ಸಾವ್ಕಾರ ಸಿದ್ದಪ್ಪರಿಲ್ವಾ, ಅವ್ರ ಹೆಂಡ್ತಿ ನಾನು ಅಂತನ ಈ ಅಮ್ಮನೇ ಹೇಳಿದ್ದು. ಹಾ.
ಅಣ್ಣ, ಏನ್ ನಿನ್ಗೇನ್ ಚಿಕ್ಕಿಟ್ಲ ಹೆಂಗ? ನಾನ್ ಯಾವಾಗ ಹೇಳ್ದೆ ನಾನ್ ಸಾವ್ಕಾರ ಸಿದ್ದಪ್ಪನ ಹೆಂಡ್ತಿ ಅಂತ? ನಾನು ಹೇಳೇ ಇಲ್ಲ. ಯಾಕೆ ಹಿಂಗ್ ಸುಳ್ಳು ಹೇಳ್ತೀಯ? ಯಾರು ಹೇಳಿರೋ ಏನೋ?
ಏನಮ್ಮ ಹಿಂಗ್ ಮಾತಾಡ್ತೀಯಾ? ನನ್ನೇ ತಿಕ್ಳು ಅಂತ ಹೇಳ್ತೀಯ? ನೀನ್ ತಿಕ್ಳು ಇರಬೇಕು, ಅದಕ್ಕೆ ಹಿಂಗೆ ಸುಳ್ಳು ಸುಳ್ಳು ಹೇಳ್ದೆ. ನಾನು ಕೇಳಿದೆ ತಾನೇ ನೀನು ಬಂದ ತಕ್ಷಣ ಯಾರು ನೀವು ಏನು ಎತ್ತ ಅಂತ ಹೇಳಿ. ಅದಕ್ಕೆ ಕೇಳಿದಕ್ಕೆ ಸಾವ್ಕಾರ ಸಿದ್ದಪ್ಪರ ಇದಾರಲ್ಲ ಅವ್ರ ಹೆಂಡ್ತಿ ನಾನು ಅಂತ ನೀವೇ ಹೇಳಿದ್ದೀರ. ಈಗ ನೋಡಿದ್ರೆ ನನಗೆ ತಿಕ್ಳು ಅಂತ ಬೈತೀಯ. ಮೊದಲು ತಿಂದಿರೋ ದುಡ್ಡ ಕೊಟ್ಬಿಟ್ಟು ಹೋಗತ್ ಕಲ್ತ್ಕ ಇಲ್ಲಿಂದ. ಹಾಂ, ಹೆಚ್ಚಾಗಿ ಮಾತಾಡ್ಬೇಡ ನೀನು.
ಅತ್ತೆ, ನಾಚಿಕೆ ಆಗಲ್ವಾ ಹಿಂಗ್ ಹೇಳ್ಕೆಮಕ್ಕೆ? ಅಲ್ಲ, ಇನ್ನೊಬ್ರಿಗೂ ಹೆಂಡ್ತಿ ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತೀರಲ್ಲ ನೀವು. ಹಾ, ಸಾವ್ಕಾರ ಸಿದ್ದಪ್ಪರ ಹೆಂಡ್ತಿನ ನೀವು? ಹಾ, ನಾಚಿಕೆ ಆಗಲ್ಲ ಹಿಂಗ್ ಸುಳ್ಳು ಸುಳ್ಳು ಹೇಳಕ್ಕೆ? ಅಲ್ಲಿ ನೋಡಿದ್ರೆ ನನಗೆ ಸೆನಕ್ಕಿಲ್ಲ ಅಂತ ಹೇಳಿ ಸುಳ್ಳು ಹೇಳಿ ನನ್ನ ಕೂಲಿ ದುಡ್ಡ ಇಸ್ಕೊಂಬಂದಿದ್ರೆ ಇಲ್ಲಿ. ಇಲ್ಲಿ ನೋಡಿದ್ರೆ ಸಾವ್ಕಾರ ಸಿದ್ದಪ್ಪರ ಹೆಂಡ್ತಿ ಅಂತ ಹೇಳಿ ಈ ಅಂತ ಸುಳ್ಳು ಹೇಳಿದ್ರ. ಹಾ, ಸುಳ್ಳು ಹೇಳೋದೇ ನಿಮ್ ಜೀವನ ಆಗೋತ್ತಲ್ಲ. ದುಡ್ಕೊಂಡ್ ತಿಂಬಕ್ಕೆ ಏನಾಗೈತಿ ನಿಮ್ಗೆ? ಕೈಕಾಲು ಗಟ್ಟಿಗೈದಾವೆ. ಏಯ್ ಚಿಕ್ಲು ಗಂಗಿ, ಯಾಕಂಗ್ ಮಾತಾಡ್ತೀಯ? ಹಾ, ನಾನು ಹೇಳೇ ಇಲ್ಲ. ಈ ಅಪ್ಪನೇ ಸುಮ್ನೆ ಯಾರು ಹೇಳಿರೋ ಏನೋ, ನಾನು ಹೇಳ್ದೆ ಅಂತ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ. ಯಪ್ಪ, ಇವನ್ ಮಾತು ಕಟ್ಕೊಂಡು ನೀನು ಹಂಗೆ ಮಾತಾಡ್ತೀಯಲ್ಲ. ನಾನ್ಯಾಕೆ ಸುಳ್ಳು ಹೇಳೋಣ? ನಾನು ಸುಳ್ಳು ಹೇಳಿಲ್ಲ. ಹಾ, ನಿನ್ ದುಡ್ಡ ಇಸ್ಕೊಂಬಂದಿರೋದೇನೋ ನಿಜಾನೇ. ಆದ್ರೆ ಈ ಅಪ್ಪಂತಾಗೆ ನಾನು ಸಾವಕಾಶ ಸಿದ್ದಪ್ಪನ ಹೆಂಡ್ತಿ ಅಂತ ಏನು ನಾನೇನು ಹೇಳಿಲ್ಲ. ಹಾ, ಈ ಅಪ್ಪ ಯಾಕೆ ಹಿಂಗ್ ಸುಳ್ಳು ಹೇಳ್ತಾ ಇದ್ದಾನೋ ಏನೋ, ಯಾರಿಗ್ ಗೊತ್ತು.
ಬಾಯಿ ಮುಚ್ಚಮ್ಮ ಸಾಕು. ಏನು ನನಗೇನೇನು ಮರವಿನ ಕಾಯಿಲೆ ಐತಂತ ತಿಳ್ಕೊಂಡಿದ್ಯೇನು? ನನಗೆ ಚೆನ್ನಾಗಿ ನೆನಪೈತೆ ನೀನೇ ಹೇಳಿರೋದು. ನೀನು ಸಾವ್ಕಾರ ಸಿದ್ದಪ್ಪನ ಹೆಂಡ್ತಿನಾದ್ರೂ ಆಗು, ಸೀಗಡಿ ಸಿದ್ದನ ಹೆಂಡ್ತಿನಾದ್ರೂ ಆಗು, ನನಗೇನಾಗ್ಬೇಕಾಗೈತೆ? ಮೊದಲು ತಿಂದಿರೋ ದುಡ್ಡ ಕೊಟ್ಟು ಹೋಗ್ತಾ ಇರಿ ನೀವಿಬ್ರು ಇಲ್ಲಿಂದ. ಇಲ್ಲಿ ನಿಂತ್ಕೊಂಡು ಜಗಳ ಆಡ್ಬೇಡ್ರಿ. ಹಾಂ, ಹೋಟ್ಲಿಗೆ ಬರೋರು ಬರ್ದಂಗೆ ಹಂಗೆ ಹೋಗ್ತಾ ಇದ್ದಾರೆ. ನಿಮ್ಮ ಮಾತು ಕೇಳಿ ಏನೋ ಗುದ್ದಾಡ್ತಾ ಇದಾರಲ್ಲ ಹೋಟ್ಲಾಗೆ ಅಂತ ಹೇಳಿ. ಹಾಂ, ಮೊದಲು ದುಡ್ಡು ಕೊಟ್ಟು ಹೋಗ್ತಾ ಇರು ನೀನು ಇಲ್ಲಿಂದನ.
ದುಡ್ಡ ನಂತಾಗೆಲ್ಲ ದುಡ್ಡಿವ ಕೊಡಕ್ಕೆ? ಹಾ, ನನ್ ದುಡ್ಡ ಅವಳು ಕಿತ್ಕೊಂಡವಳೆ, ಅವಳನ್ನ ಕೇಳ್ರಿ, ನನ್ನೇನ್ ಕೇಳ್ತೀರ? ಹಾ ಆ ತಿಂದಿರಳು ನೀನು, ಕೊಡು ದುಡ್ಡ. ನಾನೇ ಕೊಡೋಣ, ಇದು ನನ್ ದುಡ್ಡು. ಅಣ್ಣ, ಬಿಡ್ಬೇಡ್ರಿ, 1 ರೂಪಾಯಿನೂ ಬಿಡ್ಬೇಡ್ರಿ. ಈ ಅಮ್ಮಂತಾಗೆ ಇಟ್ಕೊಳ್ರಿ. ಹಾ, ಕಟ್ಟಾಕ್ರಿ, ಹೇಳ್ತೀನಿ.
ನೋಡಮ್ಮ, ನೀನು ಈ ಅಮ್ಮನ ಸೊಸೆನಾ?
ಹ್ಞೂ ಕಣಣ್ಣ, ನಾನು ಈ ಅಮ್ಮನ ಮಗನ ಮದ್ವೆ ಆಗಿರೋಳು ನಾನು. ನನ್ನ ಹೆಸರು ಗಂಗಿ ಅಂತನ. ಇದು ನನ್ನ ದುಡ್ಡು, ನಾನು ಕೂಲಿ ಹೋಗಿರೋ ದುಡ್ಡು. ಈ ಅಮ್ಮ ಸುಳ್ಳು ಸುಳ್ಳು ಹೇಳಿ ನನಗೆ ಚೆನ್ನಾಗಿಲ್ಲ ಅಂತ ಹೇಳಿ ಆ ಹೊಲ್ದಾರ ಹತ್ರ ಇಸ್ಕೊಂಡು ಬಂದು ಇಲ್ಲಿ ತಿಂತ ಕುಂತೈತಿ. ಅದಕ್ಕೆ ನಾನು ದುಡ್ಡ ಕೊಡಲ್ಲ ನಾನು ಯಾರಿಗೂ. ಹ್ಞೂ, ನಿನಗೇನಾದ್ರೂ ದುಡ್ಡು ಬೇಕು ಅಂತಂದ್ರೆ ಆ ಅಮ್ಮನೇ ಕೇಳಬೇಕು.
ಅವರು ನಿಮ್ಮ ಅತ್ತೆ ತಾನೆ? ನಿಮ್ಮ ಅತ್ತೆ ತಿಂದಿರೋದ ನೀವು ಕೊಟ್ರೇನು ಅವ್ರು ಕೊಟ್ರೇನು? ಈಗ ನಿಮ್ಮ ಹತ್ರ ದುಡ್ಡು ಐತೆ ತಾನೆ? ಈಗ ದುಡ್ಡು ಕೊಟ್ಬಿಟ್ಟು ನೀವಿಬ್ರು ಮಂತಕ್ಕೆ ಹೋಗ್ರಿ. ಹಾಂ.
ಅತ್ತೆನಾದ್ರೂ ಆಗ್ಲಿ ಕತ್ತೆನಾದ್ರೂ ಆಗ್ಲಿ, ಇವರು ಬೇಕಾ ಬಿಟ್ಟು ತಿಂದಿರಕ್ಕೆ ನಾನೇ ದುಡ್ಡು ಕೊಡೋಣ? ನನಗೆ ದುಡ್ಡು ಬೇಕು ಅಂತಂದ್ರೆ ಅಯ್ಯಮ್ಮಂತಾಗೆ ಕೇಳ್ಕೆ, ನಾನು ಕೊಡಲ್ಲ ಇದನ್ನ. ಹಾ.
ಇದೇನಮ್ಮ ತಿಂದ್ಬಿಟ್ಟು ದುಡ್ಡು ಕೊಡಲ್ಲ ಅಂತೀರ ಇಬ್ರು? ಹಾಂ, ಇಬ್ರು ಕೊಡ್ಲಿಲ್ಲ ಅಂತಂದ್ರೆ ನಾನೇನು ಮಾಡೋಣ? ನಾನು ಮೊದಲೇ ದುಡ್ಡು ಇಸ್ಕೊಂಡು ಆಮೇಲೆ ಕೊಡಬೇಕಾಗಿತ್ತು. ಏನೋ ಸಾವ್ಕಾರ ಸಿದ್ದಪ್ಪರ ಹೆಂಡತಿ ಅಂತ ಹೇಳಿರಲ್ಲ, ಅದಕ್ಕೆ ಮರ್ಯಾದಸ್ತರು ಕೊಡ್ತಾರೆ ಅಂತ ಹೇಳಿ ಕೊಟ್ಟೆ ಊಟನ. ಆದರೆ ಇವರು ಹಿಂಗೆ ಸುಳ್ಳು ಹೇಳ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ.
ಈ ಅಮ್ಮ ಸುಳ್ಳು ಪುರ್ಕಿ, ದೊಡ್ಡ ಸುಳ್ಗಾತಿ. ನೀನು ಹೋಗಿ ಹೋಗಿ ಈ ಅಮ್ಮ ಮಾತು ಕಟ್ಕೊಂಡು ನೀನು ಊಟ ಕೊಟ್ಟಿದ್ಯಲ್ಲ ಕೇಳ್ ಕೇಳ್ದೋಟ. ಈಗ ಆ ಅಮ್ಮಂತಾಗೆ ಇಸ್ಕ, ನನಗೇನಂತೆ. ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ಹೋಟ್ಲಾಗೆ ಇಕ್ಕೆ, ಮುಸ್ರೆ ಪಾತ್ರೆ ನೆಲ ತೊಳೆಯಕ್ಕೆ ಇಕ್ಕೆ. ನಾನಂತೂ ಕೊಡಲ್ಲ ದುಡ್ಡ, ಹೋಗ್ತೀನಿ ನಾನು, ನಾನು ದುಡ್ಡು ತಕೊಂಡ್ ನಾನು. ಆ, ನಾನು ಹೋಟ್ಲಾಗ ತಿಂದ್ಬಿಟ್ಟಿರೋ ಮುಸ್ರೆ ತೊಳಿಬೇಕಾ? ಏ ಗಂಗಿ, ಏನೇ ಬೊಗಳ್ತಾ ಇದ್ಯಾ? ನಾನ್ಯಾಕೆ ತೊಳಿಯನ? ಹೋಟ್ಲಾಗಳವ ಪಾತ್ರೆ ಗೀತ್ರೆನಾ? ನೀನೇ ತೊಳಿಬೇಕು ಅಂದ್ರೆ. ಹಾ, ಮತ್ತೆ ನೀನ್ ತೊಳಿದೆ ಇನ್ನೇನು ನಿಮ್ಮ ಅಪ್ಪ ಬತ್ತಾನ ತೊಳಿಯಕ್ಕೆ? ನೀನೇ ತಾನೇ ಗಂಟ್ಲಿಗತ್ತ ತಿಂದಿರೋದು. ಈಗ ದುಡ್ಡು ಕೊಡುವ ಇಲ್ಲ ಅಂದ್ರೆ ಈ ಹೋಟ್ಲಾಗೇನೆ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಇಲ್ಲೇ ಇರು. ಹಾ, ಹಣ ಕಳಿಸ್ಬೇಡ, ಇಲ್ಲೇ ಇಕ್ಕೇಳ್ರಿ. ಹಾ, ಹೆಂಗ್ ಹೋಟ್ಲಾಗೆ ಇಲ್ಲೇ ಸಂಬಳಕ್ಕೆ ಇಕ್ಕೆ. ದಿನಾನ ಮುಸ್ರೆ ತಪ್ಲೆ ನೆಲ ಒರ್ಸೋದು, ಆಮೇಲೆ ಯಾತನ ಇಟ್ಟು ಪಟ್ಟು ರುಬ್ಬದಿದ್ರೆ ಇಟ್ಟು ರುಬ್ಬೋದು ಅಂತವೆಲ್ಲನ ಕೊಡು, ಚೆನ್ನಾಗಿ ಕೆಲಸ ಮಾಡ್ತಿ. ಹಾ, ಅವಾಗ್ಲಾದ್ರೂ ಬುದ್ಧಿ ಬರುತ್ತೆ, ಆಗ್ಲಾದ್ರೂ ಗೊತ್ತಾಗುತ್ತೆ ದುಡಿಬೇಕು ಅಂಬೋದು. ಹಾ, ನಾನು ಹೋಗ್ತೀನಿ, ಹೆಂಗಾದ್ರೂ ಮಾಡ್ಕೇಳ್ರಿ.
ಏನಮ್ಮ, ಏನು ಸುಳ್ಳು ಸುಳ್ಳು ಹೇಳ್ಬಿಟ್ಟು ತಿಂದ್ಬಿಟ್ಟು ತಪ್ಪಿಸ್ಕೊಂಡು ಹೋಗಕ್ ನೋಡ್ತಿದ್ರಾ? ಈಗ ದುಡ್ಡು ಕೊಡ್ತೀರೋ ಅಥವಾ ನಾವು ಹೇಳಿದ ಕೆಲಸ ಮಾಡ್ತೀರೋ? ಎರಡರಕ್ಕೆ ಒಂದ್ ಹೇಳ್ರಿ, ನೀವೇ ನಿರ್ಧಾರ ಮಾಡ್ರಿ ಬೇಗ. ಹಾ.
ಆ, ಏನೋ ಹಿಂಗ್ ಹೇಳಿದ್ರೆ ನಾನು ಏನ್ ಮಾಡೋಣ? ನನ್ ತಗೆಲ್ಲ ತಾನ ದುಡ್ಡು, ಆ ಲೈಟ್ ನೋಡೋ ಹೊಳ್ತಾಗ ದುಡ್ಡು, ಅವಳು ಕೇಳ್ರಿ. ಹ್ಞೂ, ನನ್ನೇನ್ ಕೇಳ್ತೀರಾ?
ಆ, ಹೊಟ್ಟೆ ಬಿರಿಯ ತಕ ತಿಂದಿದ್ದು ನೀವಾ ಅವ್ರ? ಅವ್ರನ್ನೇ ಕೇಳೋಣ ದುಡ್ಡ. ತಿಂದರು ನೀವು ಅಂದಮೇಲೆ ದುಡ್ಡುನು ನೀವೇ ಕೊಡಬೇಕು. ಹಾ, ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಡೀರಿ, ಮಸ್ತಾಗೆ ಮುಸ್ರೆ ಇದಾವೆ ನಮ್ಮ ಹೋಟ್ಲಾಗೇನು ಮುಸ್ರಿಗೇನು ಬರ ಇಲ್ಲ, ಎಲ್ಲ ತಿಕ್ಕೋಗ್ರಿ ಇವತ್ತು ನಾಳೆಗೂ 2 ದಿವಸ. ಹಾ.
ಆ, 2 ದಿವಸ ಹೋಟ್ಲಾಗಳವ ಮುಸ್ರೆ ತೊಳಿಬೇಕಾ? ಅಯ್ಯಯ್ಯೋ, ಕೋಳಿ ಸಾರು ಕುರಿ ಸಾರು ಮಾಡಿರ್ತಾರೆ, ಒಟ್ಟು ಎಣ್ಣೆ ಒಯ್ದು ಜಿಡ್ಡಾಗಿರ್ತವೆ ತಪ್ಲೆಗಳು, ಅವನ್ನೆಲ್ಲ ನಾನ್ ತೊಳಿಬೇಕಾ? ಅಯ್ಯಯ್ಯಪ್ಪ, ಅವನ್ನೆಲ್ಲ ತೊಳೆದ್ರೆ ಅಷ್ಟೇನೆ ನನ್ನ ಕೈ ನನ್ನ ಸೊಂಟ ಎಲ್ಲ ಬಿದ್ದೋಗುತ್ತೆ. ದೇವ್ರೇ, ಇದೇನಪ್ಪ ಇದು, ಇಂಥ ಸ್ಥಿತಿ ಬಂದ್ಬಿಡ್ತು ನನಗೆ.
ಪಾತ್ರೆ ಎಲ್ಲ ಹಂಗೆ ಇದಾವೆ ಸರ್, ತೊಳೆದಿಲ್ಲ, ಪಾತ್ರೆ ತೊಳಸ್ಬೇಕಾಗಿತ್ತು. ಏಮ್ಮ, ಪಾತ್ರೆ ಎಲ್ಲ ಹಂಗೆ ಇದಾವೆ, ಬೆಳಗ್ಗೆಯಿಂದನ ತಿಂದಿರೋ ಪ್ಲೇಟು ಪಾತ್ರೆ ಎಲ್ಲ ಹಂಗೆ ಇದಾವೆ, ಎಲ್ಲ ಚೆನ್ನಾಗಿ ಜಿಡ್ಡು ಪಡ್ಡು ಎಲ್ಲ ಆಗ್ಯಾವೆ, ಚೆನ್ನಾಗಿ ತಿಕ್ಕಬೇಕು ಅಚ್ಚುಕಟ್ಟಾಗಿ ಪಳ ಪಳ ಒಳೆಯಂಗೆ. ನಡಿ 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 ಜಲ್ ಜಲ್ದು. ಹಾಂ.
ಎಣ ಬಿಡಬೇಡ್ರಿ, ಇಲ್ಲೇ ಕೆಲಸ ಕಿಕ್ಕೇಳ್ರಿ ಬೇಕು ಅಂದ್ರೆ. ಹ್ಞೂ, ತಿಂಗಳಿಗೆ ಇಷ್ಟು ಸಂಬಳ ಕೊಡ್ತೀವಿ ಅಂತಾನ, ಆ ಸಂಬಳನ ಈ ಅಮ್ಮನ ಕೈ ಕೊಡ್ಬೇಡ್ರಿ, ನನ್ನ ಕೈ ಕೊಡ್ರಿ, ನಾನೇ ಬಂದು ಇಸ್ಕೊಂಡು ಹೋಗ್ತೀನಿ ತೀರಾನ. ಹಾ, ನಾನು ಹೋಗ್ತೀನಿ, ಬಿಡ್ಬೇಡ್ರಿ. ಲೇ ಮನೆಯೊಳ ಗಂಗಿ, ನೋಡ್ದ ಅತ್ತಿ ಅಂತನೂ ಒಂದಿಷ್ಟು ಕನಿಕರ ತೋದಲೇನೆ ಇಲ್ಲೇ ಪಾತ್ರೆ ತೊಳೆ ಕಿಕ್ರಿ ಅಂತ ಹೇಳಿ ಹೆಂಗ್ ದೌಲತ್ನಾಗ ಹೋಗ್ತಾ ಇದ್ದಾಳೆ ತಿಕ್ಕ ತಿರಿಕೊಂಡು. ಏ ಗಂಗಿ, ನಿಂತ್ಕಳೆ ನಿಂತ್ಕಳೆ, ಕೊಡೆ ದುಡ್ಡ.
ನಡಿಯಮ್ಮ, ಪಾತ್ರೆ ಎಲ್ಲ ಹಂಗೆ ಇದಾವಂತೆ, ಅಡುಗೆ ಮಾಡಕ್ ಪಾತ್ರೆ ಇಲ್ಲ, ಪ್ಲೇಟ್ಗಳು ಇಲ್ಲ, ಬಂದಿರೋ ಕಸ್ಟಮರ್ಗಳಿಗೆ ಊಟ ಕೊಡಕ್ಕೆ. ನಡಿ ನಡಿ ಜಲ್ ಜಲ್ದು ತೊಳಿ ನಡಿ.
ಆ ಹಣ ತೊಳಿಲೇಬೇಕಾ?
ಹೂನಮ್ಮ, ತೊಳಿಲೇಬೇಕು, ಇಲ್ಲಾಂದ್ರೆ ದುಡ್ಡು ಕೊಡು. ತಿಂದಿರೋ ದುಡ್ಡು ಇಕ್ಕಿ ಹೋಗು, ಪಾತ್ರೆನೂ ತೊಳಿಬೇಡ, ಯಾತು ತೊಳಿಬೇಡ.
ಹಾ, ದುಡ್ಡಿದ್ರೆ ನಾನ್ ಯಾಕೆ ಇಲ್ಲಿ ನಿಂತ್ಕೊಂತಿದ್ದೆ ಇಷ್ಟೊತ್ತನ, ಕೊಟ್ಟು ಹೋಗ್ತಿದ್ದಲ್ಲಣ್ಣ. ದುಡ್ಡಿಲ್ಲ ನಂತ 1 ರೂಪಾಯಿನೂ ಇಲ್ಲ ಇವಾಗ.
ಸುಮ್ಮನೆ ಮಾತಾಡ್ದಲೇನೆ ನಡಿ ನಡಿ ಜಲ್ದು ಪಾತ್ರೆ ತೊಳಿ ನಡಿ.
ಹ್ಞೂ ಸರಿ ಬಿಡು, ತೊಳಿತೀನಿ. ಏ ಮನೆಯೊಳ ಗಂಗಿ, ಐತೆ ಕಣೆ ನಿನಗೆ, ಮನೆಗೆ ಬಂದಾಗ ಮಾಡ್ತೀನಿ ಇರು. ಹ್ಞೂ, ಇಲ್ಲಿ ನನ್ನ ಹೋಟ್ಲಾಗೆ ಹಾ ಮುಸ್ರೆ ತೊಳೆಯಕ್ ಬಿಟ್ಟು ಹೋಗ್ತೀಯಾ? ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.